ಪಟ್ಟಣ ಪಂಚಾಯಿತಿ ಸಂತೆ ಕರ ವಸೂಲಿ ಟೆಂಡರ್ ನಡೆಯಿತು. ರಾಯಬಾಗ ತಾಲೂಕಿನ ಪಟ್ಟಣ ಪಂಚಾಯಿತಿಯ ಪಟ್ಟಣದ ಪ್ರತಿದಿನ ಸಂತೆ ಕರ ವಸೂಲಿ ಟೆಂಡರ್ ಪ್ರಕ್ರಿಯೆ ನಡೆಯಿತು. ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ಹನ್ನೊಂದು ಜನ ಭಾಗಿಯಾಗಿದ್ದು, ಸರ್ಕಾರದ ನಿಯಮ ಪ್ರಕಾರ ಆರು ಲಕ್ಷದಿಂದ ಪ್ರಾರಂಭವಾದ ಟೆಂಡರ್ ಸವಾಲ್ ಹನ್ನೊಂದು ಜನರಲ್ಲಿ ಬೇಡಿಕೆ ಸವಾಲ್ ಜಿದ್ದಾಜಿದ್ದಿಯಾಗಿತ್ತು. ಪ್ರವೀಣ್ ನಡೋಣಿ ಇಪ್ಪತ್ತೇಳು ಲಕ್ಷದ ಮೂವತ್ತು ಸಾವಿರಕ್ಕೆ ಈ ಟೆಂಡರ್ ತಮ್ಮದಾಗಿಸಿಕೊಂಡಿದ್ದಾರೆ. ಟೆಂಡರ್ ಪ್ರಕ್ರಿಯೆ ಮುಗಿದ ನಂತರ ಮಾತನಾಡಿದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಂಜೀವ್ ಕುಮಾರ್ ಮಾಂಗ್ ಅವರು, ಕಳೆದ ವರ್ಷಕ್ಕಿಂತ ಈ ವರ್ಷ ಟೆಂಡರ್ ಬೇಡಿಕೆ ಮೊತ್ತ ಹೆಚ್ಚಾಗಿದ್ದು ಎಂದು ಹೇಳಿದರು. ಹಾಗೂ ಈ ಟೆಂಡರ್ ಪಡೆದವರು ಸರ್ಕಾರದ ನಿಯಮ ಪ್ರಕಾರ ಮೂರು ದಿನದ ಒಳಗೆ ಎಂಬತ್ತು ಪರ್ಸೆಂಟ್ ಹಣ ತುಂಬುವುದು ಕಡ್ಡಾಯವಾಗಿದೆ. ಇನ್ನು ಉಳಿದ ಹಣ ಹಂತ ಹಂತವಾಗಿ ತುಂಬಬೇಕು ಎಂದು ತಿಳಿಸಿದರು. ವರದಿ ರಾಕೇಶ್ ನಸ್ಲಾಪುರೆ, RajyodhayaNews.
ಇಪ್ಪತ್ತೇಳು ಲಕ್ಷ ಮೂವತ್ತು ಸಾವಿರ ರೂಪಾಯಿ.
ಇಪ್ಪತ್ತೇಳು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಪ್ರವೀಣ. ಇಪ್ಪತ್ತೇಳು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಪ್ರವೀಣ. ಏಕ ವಾರ. ಇಪ್ಪತ್ತೇಳು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಪ್ರವೀಣ. ಏಕ ವಾರ. ಇಪ್ಪತ್ತೇಳು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಪ್ರವೀಣ್. ದೋನ್ ವಾರ, ಮೂರು ವಾರ.
सर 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 एक मिनट। अभी ये जो होते नहीं है, सामने लोग पैसे भरते हैं तो चालान का क्यों वायरल करते हैं, वो भी क्या तुम्हें तुम्हारे
ಅದರಲ್ಲಿ ಅದರಲ್ಲಿ ಪ್ರವೀಣ್ ನಡೋಣಿ ಅಂತ ಇಪ್ಪತ್ತೇಳು ಲಕ್ಷ ಮೂವತ್ತು ಸಾವಿರ ರೂಪಾಯಿಗೆ ಅತಿ ಹೆಚ್ಚಿಗೆ ಟೆಂಡರ್ ಬೇಡಿ ಅವರಿಗೆ ಟೆಂಡರನ್ನು ನೀಡಲಾಯಿತು.
ಹೋದ ವರ್ಷ ಹೋದ ವರ್ಷಕ್ಕಿಂತ ಹೆಚ್ಚಾಯ್ತೇನು ಸರ್? ಕಡಿಮೆ?
ಹಾಂ, ಹೋದ ವರ್ಷದಿಂದ ಹೆಚ್ಚಾಗಿದೆ ರೀ.
ಸರ್, ಟೆಂಡರ್ದಲ್ಲಿ ಎಷ್ಟು ಮಂದಿ ಭಾಗಿಯಾಗಿದ್ದಾರೆ?
ಹನ್ನೊಂದು ಜನ ಸರ್.
ಹನ್ನೊಂದು ಜನ. ಎಷ್ಟರಿಂದ ಸ್ಟಾರ್ಟ್ ಆಯ್ತು ಸರ್?
ಆದರೆ ನಾವು ನಾವು ಸರ್ಕಾರಿ ಸವಾಲು ಆರು ಲಕ್ಷದಿಂದ ಪ್ರಾರಂಭ ಮಾಡಿದ್ವಿ.
ಹಾಂ.
ಆಮೇಲೆ ಆರು ಲಕ್ಷದಿಂದ ಮೂವತ್ತು ಸಾರಿ ಇಪ್ಪತ್ತೇಳು ಲಕ್ಷ ಮೂವತ್ತು ಸಾವಿರ ರೂಪಾಯಿಗೆ ಟೆಂಡರ್ ಲಿಲಾವ್ ಮಾಡಲಾಗಿದೆ.
ಈ ಅಮೌಂಟ್ ಯಾವಾಗ ವಸೂಲಿ ಮಾಡ್ತೀರಿ ಸರ್? ಅಂದ್ರೆ
ಮೂರು ದಿನ ಮೂರು ದಿವಸ ಒಳಗೆ ತುಂಬಬೇಕು, ಎಂಬತ್ತು ಪರ್ಸೆಂಟ್ ತುಂಬಬೇಕು ರೀ.
ಎಂಬತ್ತು ಪರ್ಸೆಂಟ್ ಮೂರು ದಿವಸ ಮುಂಗಡ ಹಣ ತುಂಬಬೇಕು.
ಎಂ- ಹಾಂ, ಎಂಬತ್ತು ಮುಂಗಡ ತುಂಬಬೇಕು. ತದನಂತರ ಅವ್ರು ನಾವು ಆ- ಆದೇಶ ಕೊಟ್ಟ ನಂತರ ಹಂತ ಹಂತವಾಗಿ ಮುಂದಿನ ಅಮೌಂಟ್ಗಳನ್ನು ಭರಣ ಮಾಡಬೇಕಂತ ಅವ್ರಿಗೆ ಆದೇಶದಲ್ಲಿ ಬರ್ದು ಕೊಡ್ತೀವಿ ಸರ್.
ಇದು ಸಂತೆ ಮಾತ್ರನಾ ಅಥವಾ ಪ್ರತಿದಿನದ ಇದ್ರ ಸರ್ ಕರ?
ಪ- ಪ್ರತಿದಿನ ಸರ್. ಸಂಜೀವ್ ರಾಜಪ್ಪ ಮಹಾರಾಜ್, ಮುಖ್ಯಾಧಿಕಾರಿ, ಪಟ್ಟಣ ಪಂಚಾಯತ್ ರಾಯಬಾಗ.
ರೈಟ್.